ಎಸ್ ನಂಜನಗೂಡು ತಾಲೂಕು ಪಂಚಾಯಿತಿ ಆವರಣದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ವತಿಯಿಂದ ದಿನಾಂಕ ಹದಿನೈದರಂದು ಪ್ರತಿಭಟನೆ ನಡೆಸಲಾಯಿತು. ತಾಲೂಕು ಪಂಚಾಯಿತಿ ಮತ್ತು ಗ್ರಾಮ ಪಂಚಾಯಿತಿಗಳು ಮೂಲಭೂತ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸುವಲ್ಲಿ ಸಂಪೂರ್ಣವಾಗಿ ವಿಫಲವಾಗಿದೆ ಅಂತ ಪ್ರತಿಭಟನಾಕಾರರು ಆಪೋ ಆರೋಪಿಸಿದರು. ಈ ಹಿನ್ನೆಲೆಯಲ್ಲಿ ಗ್ರಾಮಗಳ ಅಭಿವೃದ್ಧಿಗಾಗಿ ಹೋರಾಟ ಅನಿವಾರ್ಯವಾಗಿದೆ ಅಂತ ಕೂಡ ಅವರು ತಿಳಿಸಿದರು. ನಂಜನಗೂಡು ತಾಲೂಕಿನಲ್ಲಿ ಐದು ಹೋಬಳಿಗಳಿದ್ದು ಅವುಗಳಲ್ಲಿ ಮೂರು ಹೋಬಳಿಗಳು ಮುಖ್ಯಮಂತ್ರಿಗಳ ಕ್ಷೇತ್ರವಾದ ವರುಣಾ ವ್ಯಾಪ್ತಿಗೆ ಒಳಪಡಲಿದೆ. ಆದರೂ ಸಹ ತಾಲೂಕು ಆಡಳಿತ ಮತ್ತು ಪಂಚಾಯಿತಿ ಅಭಿವೃದ್ಧಿ ಪ್ರಾಧಿಕಾರಗಳು ಆಡಳಿತ ನಡೆಸುವಲ್ಲಿ ವಿಫಲರಾಗಿದ್ದಾರೆ ಅಂತ ಪ್ರತಿಭಟನಾಕಾರ ಪ್ರತಿಭಟನಾಕಾರರು ದೂರಿದ್ರು. ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಸಮರ್ಪಕವಾಗಿ ಕಾರ್ಯನಿರ್ವಹಣೆ ನಿರ್ವಹಿಸದೇ ಇರುವಂತಹ ಕಾರಣ ಗ್ರಾಮಗಳಲ್ಲಿ ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿ ಕುಂಠಿತವಾಗಿದೆ ಅಂತ ಕೂಡ ಅವರು ಆರೋಪಿಸಿದ್ರು. ಅಧಿಕಾರಿಗಳು ಕೆಲಸ ಮಾಡುವುದನ್ನ ಬಿಟ್ಟು ರಾಜಕೀಯ ಮಾಡ್ತಾ ಇದ್ದಾರೆ ಅಂತ ಕೂಡ ರೈತ ಮುಖಂಡರು ದೂರಿದ್ರು. ಗ್ರಾಮಸ್ಥರುಗಳಲ್ಲಿ ಸಾಕಷ್ಟು ಸಮಸ್ಯೆಗಳಿದ್ದವು, ಅವುಗಳನ್ನ ಪರಿಹರಿಸುವಲ್ಲಿ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರೆ ಅಂತ ಕೂಡ ಹಲವಾರು ಗ್ರಾಮಗಳ ಮುಖಂಡರುಗಳು ತಿಳಿಸಿದ್ರು. ಈ ಸಮಸ್ಯೆಯನ್ನ ಗಮನಿಸಿ ಗ್ರಾಮಗಳ ಅಭಿವೃದ್ಧಿಗಾಗಿ ಪ್ರತಿಭಟನೆ ನಡೆಸಬೇಕಾದಂತಹ ಅನಿವಾರ್ಯತೆ ಇದೆ ಅಂತ ಕೂಡ ರೈತರು ಸಂಘಟನೆಗಳು ಅಂದ್ರೆ ರೈತ ಸಂಘಟನೆಗಳು ತಮ್ಮ ಸಂಘಟನೆಗಳನ್ನೆಲ್ಲ ಒಗ್ಗೂಡಿಸ್ಕೊಂಡು ಬಂದು ಅಭಿಪ್ರಾಯಪಟ್ಟವು. ಗ್ರಾಮೀಣ ಜನರ ಜೀವನವನ್ನು ಸುಧಾರಿಸುವ ನಿಟ್ಟಿನಲ್ಲಿ ಸುಮಾರು ಹದಿಮೂರು ಹಕ್ಕೊತ್ತಾಯಗಳನ್ನು ಮಂಡಿಸುವುದಾಗಿ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ತಾಲೂಕು ಅಧ್ಯಕ್ಷ ಸತೀಶ್ ರಾವ್ ಅವರು ತಿಳಿಸಿದರು. ಪ್ರತಿಭಟನೆಯಲ್ಲಿ ಮಾತನಾಡಿದಂತಹ ಸತೀಶ್ ರಾವ್, ಗ್ರಾಮಗಳಲ್ಲಿ ಕುಡಿಯುವಂತಹ ನೀರು, ರಸ್ತೆ, ಶೌಚಾಲಯ ಸೇರಿದಂತೆ ಇನ್ನಿತರ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವಲ್ಲಿ ಅಧಿಕಾರಿಗಳು ವಿಫಲರಾಗಿದ್ದಾರೆ ಅಂತ ಕೂಡ ಹೇಳಿದರು. ರೈತರ ಸಮಸ್ಯೆಗಳನ್ನು ಆಲಿಸದೆ ಪರಿಹರಿಸುವಲ್ಲಿ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರೆ ಅಂತ ಕೂಡ ಅವರು ಆರೋಪಿಸಿದ್ದಾರೆ. ರೈತರ ಹಿತಾಸಕ್ತಿ ಕಾಪಾಡಲು ಮತ್ತು ಗ್ರಾಮಗಳ ಅಭಿವೃದ್ಧಿಗಾಗಿ ನಾವು ಈ ಹೋರಾಟವನ್ನ ನಡೆಸ್ತಾ ಇದ್ದೇವೆ ಅಂತ ಕೂಡ ಸತೀಶ್ ರಾವ್ ತಿಳಿಸಿದರು.
ಮಟ್ಟಗಳು ಸಂಪೂರ್ಣವಾಗಿ ಗ್ರಾಮದ ಜನರ ಸಂಪೂರ್ಣ ಬಾವಳಿಕೆಯನ್ನು ತೀರಿಸೋದ್ರಲ್ಲಿ ವಿಫಲವಾಗಿದೆ. ಇವತ್ತು ಗ್ರಾಮ ಪಂಚಾಯಿತಿಗಳು, ಗ್ರಾಮಗಳು ಸ್ವರಾಜ್ಯ ಆಗಬೇಕು ಅಂತ ಮಹಾತ್ಮ ಗಾಂಧೀಜಿಯವರು ಕಂಡಂತ ಕನಸು. ಇವತ್ತು ಗ್ರಾಮಗಳೇನಾಗ್ತವೆ, ಗ್ರಾಮಗಳಿಗೆ ಬಂದಂಥ ಅನುದಾನಗಳೇನಾಗ್ತವೆ ಅನ್ನುವಂಥ ಸಂಪೂರ್ಣ ಮಾಹಿತಿ ಇವತ್ತಿನ ಅಭಿವೃದ್ಧಿ ಅಭಿವೃದ್ಧಿ ಅಧಿಕಾರಿಗಳು ಕೊಡೋದ್ರಲ್ಲಿ ಸಂಪೂರ್ಣ ವಿಫಲವಾಗಿದೆ. ಈ ವಿಚಾರವಾಗಿ ಹಲವಾರು ಬಾರಿ ಈ ಇಲ್ಲಿನ ಗ್ರಾಮ ಪಂಚಾಯಿತಿ ಅಧಿಕಾರಿಗಳೇನು ಮಾಡ್ತಾ ಇದ್ದಾರೆ ಅಂದ್ರೆ, ಪಂಚಾಯಿತಿಯ ನಮ್ಮ ಜನಪ್ರತಿನಿಧಿಗಳು ಯಾರಿದ್ದಾರೆ, ಜನಪ್ರತಿನಿಧಿಗಳು ಆ ಬ್ಲಾಕ್ನ ಅಭಿವೃದ್ಧಿ ಪಡಿಸ್ಲಿಕ್ಕೆ ಸಂಪೂರ್ಣವಾಗಿ ವಿಚಾರವನ್ನ ಮಂಡನೆ ಮಾಡಿದ್ರು ಸಹ ಈ ಪಕ್ಷ ಆ ಪಕ್ಷ ಅನ್ನುವಂಥ ಭೇದ ಭಾವಗಳನ್ನ ಮಾಡುವಂಥ ವಿಚಾರಗಳನ್ನ ನಮ್ಮ ರಾಜ್ಯ ಕಾರ್ಯಾಧ್ಯಕ್ಷರ ಗಣ ಗಮನಕ್ಕೆ ಸುಮಾರು ಬಾರಿ ಆ ದೂರುಗಳು ಬಂದಿವೆ ಜನಪ್ರತಿನಿಧಿಗಳು. ಇದು ವಿಪರ್ಯಾಸ. ಹಂಗಾಗಿ ಈ ವಿಚಾರದಲ್ಲಿ ನಾವು ತಾಲೂಕಿನ ಏನು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳ ಕಚೇರಿಯ ಮುಂದೆ ದಿನಾಂಕ ಹದಿನೈದನೇ ತಾರೀಕು ಸುಮಾರು ಹದಿಮೂರು ಅಂಶಗಳ ಉಳ್ಳಂತ ಒಂದು ಮನವಿ ಪತ್ರವನ್ನ ಮತ್ತೆ ಹಕ್ಕೊತ್ತಾಯ ಪತ್ರವನ್ನ ನಾವು ಮಂಡನೆ ಮಾಡಿ ಆ ಸ್ಥಳದಲ್ಲೇ ಕೂಡಲೇ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳನ್ನ ಸ್ಥಳದಲ್ಲೇ ಕರೆದು ಒಂದು ನಮ್ಗೆ ಆ ಸ್ಥಳದಲ್ಲಿ ಪರಿಹರಿಸುವಂತ ಕೆಲಸವನ್ನ ಮಾಡಬೇಕು ಅನ್ನುವಂಥ ವಿಚಾರಗಳನ್ನ ಇಟ್ಕೊಂಡಿದ್ವಿ. ಪ್ರಥಮವಾಗಿ ಏನು ಇವತ್ತು ಗ್ರಾಮ ಪಂಚಾಯಿತಿಗಳಲ್ಲಿ ಸ್ವಾತಂತ್ರ್ಯ ಬಂದು ಎಪ್ಪತ್ತೆಂಟು ವರ್ಷಗಳಾಗಿದೆ. ಎಪ್ಪತ್ತೆಂಟು ವರ್ಷ ಆದ್ರೂ ಸಹ ಇವತ್ತಿನವರೆಗೂ ಸಹ ಗ್ರಾಮದಲ್ಲಿ ಸ್ಮಶಾನಕ್ಕಾಗಿ ಅಲ್ದಾಡುವಂತ ಪರಿಸ್ಥಿತಿಗಳು ಸಂಪೂರ್ಣವಾಗಿ ನಮ್ಮ ಮಾಧ್ಯಮಗಳಲ್ಲಿ ಇವತ್ತು ಬೆಳಕಿಗೆ ಬರ್ತಾ ಇದೆ. ಮತ್ತೆ ಕೆರೆ ಚರಂಡಿ ನೀರನ್ನ ಮೂಲಭೂತ ಸೌಕರ್ಯ ಚ ಏನ್ ಚರಂಡಿ ಕೊಳಚೆ ನೀರನ್ನ ಕೆರೆಗಳಿಗೆ ಬಿಡಬಾರ್ದು ಅಂತ ಹೇಳಿ ಹೋರಾಟಗಳನ್ನ ಮಾಡಿದಂತ ಉದಾಹರಣೆಗಳು ನಮ್ಮ ಮಾಧ್ಯಮಗಳಲ್ಲಿ ಬೆಳಕಿಗೆ ಬಂದಿವೆ. ಆದ್ರೂ ಸಹ ಇಲ್ಲಿನ ಬೇಜವಾಬ್ದಾರಿ ಆಡಳಿತ ಅಧಿಕಾರಿಗಳು, ಪಂಚಾಯಿತಿ ಅಧಿ ಅಧಿಕಾರಿಗಳು ಸರಿಯಾಗಿ ಕೆಲಸಗಳನ್ನ ಮಾಡ್ತಾ ಇಲ್ಲ. ಚರಂಡಿ ಕಸ ವಿಲೇವಾರಿ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಇವ್ರ ಕೈಲಿ. ಈ ಸ್ವತ್ತಲ್ಲಿ ಈ ಒಂದು ಈ ಸ್ವತ್ತು ಮಾಡ್ಕೊಡ್ಲಿಕ್ಕೆ ಐದ್ ಸಾವಿರ ಹತ್ ಹತ್ತು ಸಾವಿರ ನನ್ನ ಜನರ ಏನು ಜೋಬಿಗೆ ಕತ್ತರಿ ಹಾಕುವಂತ ಕೆಲಸವನ್ನ ಆಡಳಿತ ಅಧಿಕಾರಿಗಳು, ಪಂಚಾಯಿತಿ ಆಡಳಿತ ಅಧಿಕಾರಿಗಳು ಕೆಲಸ ಮಾಡ್ತಾ ಇದ್ದಾರೆ. ಸರಿಯಾಗಿ ಅವೆಲ್ಲ ಕೆಲಸಗಳನ್ನ ಇವರು ನಿರಾಕರಣೆ ಮಾಡಿ ಜನಗಳನ್ನ ಒಂದು ಏನು ಇಲ್ದಂತೆ ಮಾಡ್ತಾ ಇದ್ದಾರೆ. ಎಪ್ಪತ್ತೆಂಟು ವರ್ಷದಲ್ಲಿ ಈ ಖಾತಾ ಕೊಡ್ಲಿಲ್ಲ ಅಂದ್ರೆ ಏನ್ ಹೇಳ್ಬೇಕು ಇವ್ರಿಗೆ? ಮತ್ತೆ ಗ್ರಾಮ ಠಾಣಾ ವಿಸ್ತಾರ ಪಡಿಸೋದ್ರಲ್ಲಿ ಈ ನೀವು ಸರ್ಕಾರಕ್ಕೆ ಮಂಡನೆ ಮಾಡಿ ಅಂತಂತ ಹಲವಾರು ಬಾರಿ ನಾವು ಮನವಿಗಳನ್ನ ಮಾಡಿದ್ವಿ. ಆದ್ರೂ ಸಹ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಯಾವುದೇ ಕೆಲಸಗಳನ್ನ ಮಾಡ್ತಿಲ್ಲ. ಹಂಗಾದ್ರೆ ನಮ್ಮ ಜನರ ಭಾವನೆಗಳನ್ನ ನೀಗಿಸುವಂತ ಆಡಳಿತ ವ್ಯವಸ್ಥೆ ಏನಾಯ್ತು, ಎಲ್ಲೋಯ್ತು ಅನ್ನುವಂಥದ್ದನ್ನ ಇವತ್ತು ಗ್ರಾಮೀಣರು ಪ್ರತಿಯೊಂದು ಹಳ್ಳಿಯಿಂದ ನೂರಾರು ಸಂಖ್ಯೆಯಲ್ಲಿ, ಸಾವಿರಾರು ಸಂಖ್ಯೆಯಲ್ಲಿ ಬಂದು ತಾಲೂಕು ಪಂಚಾಯಿತಿಯಲ್ಲಿ ನಾವು ಇವತ್ತು ಪ್ರತಿಭಟಿಸುವಂತ ಕೆಲಸವನ್ನ ಮಾಡ್ತಾ ಇದ್ದೀವಿ. ಈ ಪ್ರತಿಭಟನೆಗೆ ನನ್ನ ಎಲ್ಲ ನನ್ನ ರೈತ ಬಂಧುಗಳು, ಗ್ರಾಮೀಣ ಭಾಗದ ನನ್ನ ರೈತ ಬಂಧುಗಳು, ಇವತ್ತು ಆಗ್ತಾ ಇರ್ತಕ್ಕಂಥ ಗ್ರಾಮ ಪಂಚಾಯಿತಿಗಳಲ್ಲಿ ಆಗ್ತಾ ಇರ್ತಕ್ಕಂಥ ಅನ್ಯಾಯಗಳ ವಿರುದ್ಧ ನಾವು ಇವತ್ತು ಹೋರಾಟ ಮಾಡಲೇಬೇಕಾಗದೆ. ಈ ಹೋರಾಟಕ್ಕೆ ಪ್ರತಿಯೊಬ್ಬರು ಬಂದು ಇಲ್ಲಿ ಭಾಗವಹಿಸಿ ಈ ಒಂದು ಪ್ರತಿಭಟನೆಯನ್ನು ಯಶಸ್ವಿಗೊಳಿಸಿ ಗ್ರಾಮೀಣರ ಬದುಕುಗಳನ್ನ ರಕ್ಷಣೆ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ನಮ್ಮ ರಾಜ್ಯ ಕಾರ್ಯಾಧ್ಯಕ್ಷರಾದಂಥ ವಿದ್ಯಾಸಾಗರ್ ಅವರ ನೇತೃತ್ವದ ಸಂಘಟನೆ ಹೋರಾಟ ಮಾಡ್ತಾ ಇದೆ. ಹಂಗಾದ್ರೆ ನಮ್ಮ ಜನರ ಭಾವನೆಗಳನ್ನ ನೀಗಿಸುವಂತ ಆಡಳಿತ ವ್ಯವಸ್ಥೆ ಏನಾಯ್ತು, ಎಲ್ಲೋಯ್ತು ಅನ್ನುವಂಥದ್ದನ್ನ ಇವತ್ತು ಗ್ರಾಮೀಣರು ಪ್ರತಿಯೊಂದು ಹಳ್ಳಿಯಿಂದ ನೂರಾರು ಸಂಖ್ಯೆಯಲ್ಲಿ, ಸಾವಿರಾರು ಸಂಖ್ಯೆ.